ಎಲ್ಲರಿಗೂ welcome back to my mother YouTube channel. ಇವತ್ತು ನಾವು ಪೂಜೆಗೆ ಬಂದಿದ್ದೀವಿ ನಮ್ಮ ದೊಡ್ಡಮ್ಮನ ಮನೆಗೆ. ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡೋಣ ಬನ್ನಿ ಗೈಸ್. ನಮ್ಮಮ್ಮ ಮನೆಯಿಂದನೇ ಮಾಡ್ಬೇಕಂತ ಮರ್ತೋಗ್ಬಿಟ್ಟವ್ರೆ, ಅದಕ್ಕೆ ನಾನೇ ಬಂದು ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ಗೈಸ್. ನಮ್ಮಮ್ಮ ರೆಡಿ ಆಗಿ ಇಲ್ಲಿ ಅಲ್ಲಿ ಟಾಪ್ ಹಾಕೊಂಡ್ ಬಂದಿದ್ರು, ಇಲ್ಲಿ ಬಂದ್ಬಿಟ್ಟು ರೆಡಿ ಆದ್ರು. ನಾನು ಎರಡನೇ ಔಟ್ಫಿಟ್ ಇದು ನಮ್ಮ ದೊಡ್ಡಮ್ಮ ಕೊಡ್ಸಿದ್ದು. ನಾನು ನಾನು ಹಾಕೊಂಡಿದ್ದು, ಆಮೇಲೆ ನಾನು ಮತ್ತೆ ಹಾಕೊಂತೀನಿ, ಆದರೆ ಹಾಕೊಂತೀನಿ, ಆಮೇಲೆ ತೋರಿಸ್ತೀನಿ.
ಏ ತಡಿ, ಸಿಂಗಲ್ ತಗಿ ನಮ್ದು.
ನಿಂತವ್ರೆ ನೋಡಿ.
ನಾ ಕೇಳಿದೆ ಎಲ್ಲರಿಗೂ ಕೊಟ್ನಾ ಅಂತ.
ಎಲ್ಲ ಯೂ ಶೇಪಲ್ಲಿ ನಿಂತ್ಕೊಳ್ಳಿ.
ಜಾಸ್ತಿ ಬೇಕು.
ಈ ಕಡೆ ಬರು.
ದೇವ್ರು ಹಾಕರ್ ಹಾಕ್ಲಿ.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಅಲ್ಗೊಂದ್ ಪಿನ್ ಹಾಕ್ಬಿಡೆ ನಿಮ್ ಮನೆಯವರಿಗೆ ಚೆನ್ನಕ್ಕೆ.
ಆಯ್ತಾ? ಎಲ್ಲಾರ್ಗು ಹಾಕಿ.
ಆ ಒಳಗಡೆಗೆ ಏನ್ ಒಳಗಡೆಗೆ ಶರ್ಟ್ ಫೇಸ್ ಹಾಕು ಅಂತ.
ನಾನು ಹಾಕ್ತೀನಿ. ಹಾಕಿ ಬೇಗ.
ಆಮೇಲೆ
ನಾನು ಅಲ್ಲಲ್ಲೇ ವಾಯ್ಸ್ ರೆಕಾರ್ಡ್ ಮಾಡಿಲ್ಲ, ಹೇಗಿತ್ತು ಹಾಗೆ ರ್ಯಾಂಡಮ್ ವಿಡಿಯೋಸ್ನ ಆ್ಯಡ್ ಮಾಡಿದ್ದೀನಿ. ಮಧ್ಯ ಮಧ್ಯೆ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇದು ವಾಯ್ಸ್ ಓವರೇ. ಅವಳು ಪೂಜೆ ಮಾಡ್ತಾಯಿದ್ಲು, ನಮ್ಮ ಅಕ್ಕನ ಮಗಳು. ದೇವ್ರ ಮನೆಯಲ್ಲಿ ದೇವ್ರ ಪೂಜೆ, ಹಾಗೆ ಗೌರಿ ಹಬ್ಬದಿದ್ದು ಗೌರಿ ಪೂಜೆ ಮಾಡ್ತಾ ಇರೋದು. ಸೊ ಅದು ಪೂಜೆ ಮಾಡಬೇಕಾದ್ರೆ ಅವಳು ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾಯಿದ್ಲು. ಬಲಗಡೆಗೆ ಹೂವು ಕೂಡ ವರ ಕೊಡ್ತು. ಅದು ವಿಡಿಯೋದಲ್ಲಿ ಬರಲಿಲ್ಲ. ಆ ವಿಡಿಯೋ ನಾನು ಬೇರೆ ಕಡೆ ತೆಗಿಬೇಕಾದ್ರೆ ಹೂವು ವರ ಕೊಟ್ಟಿರೋದು. ಸೊ ನಮ್ಮ ಮನೇಲೂ ಅಷ್ಟೇ, ನಾವು ಮಾಡಿದ್ದು ಪೂಜೆ ದಿವಸನೂ ನಮಗೂ ವರ ಕೊಟ್ಟಿತ್ತು. ಅದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿತ್ತು, ಬಟ್ ಇಲ್ಲ ಆಗಿಲ್ಲ ಅಷ್ಟೇ. ಸೊ ಎಲ್ಲರೂ ಈ ವರ್ಷ ಯಾರ್ಯಾರಿಗೆ ಏನೇನು ಅಂದ್ಕೊಂಡಿದ್ದೀರಾ, ಮತ್ತು ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗಲಿ, ಅವರ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ಕೇಳ್ಕೊತೀನಿ. ಮಕ್ಕಳಾಗಲಿ ಅಂತ ನಾನು ಯಾಕೆ ಅದನ್ನ ಮೆನ್ಷನ್ ಮಾಡಿ ಹೇಳ್ದೆ ಅಂದರೆ, ಈಗ ತುಂಬ ಜನ ನಾನು ಹಾಸ್ಪಿಟಲಲ್ಲಿ ಎಲ್ಲೇ ಹೋದ್ರೂ, ಒಂದು ಟೆಂಪಲ್ ಹೋಗಲಿ ಹಾಸ್ಪಿಟಲ್ ಹೋಗಲಿ, ಜಾಸ್ತಿ ದೇವರಲ್ಲಿ ಬೇಡ್ಕೊಳೋದು ಒಂದು ಮಗು ಬೇಕು ಅಂತ. ಅಷ್ಟು ಈಗ ಮಕ್ಕಳು ಆಗೋದು ಸ್ವಲ್ಪ ಕಷ್ಟ ಆಗಿದೆ. ಅದು ಹೆಣ್ಮಕ್ಳು ಪ್ರಾಬ್ಲಮ್ಮೋ ಗಂಡು ಮಕ್ಕಳು ಪ್ರಾಬ್ಲಮ್ಮೋ ಗೊತ್ತಿಲ್ಲ. ಬಟ್ ಈಗಿನ ಫುಡ್ಡು, ಈ ಜಂಕ್ ಫುಡ್ ತುಂಬ ತಿಂತಾರೆ ಹುಡುಗಿರು, ಈ ಪಿಜ್ಜಾ ಬರ್ಗರ್ ಆ ಥರದ್ದೆಲ್ಲ. ಸೊ ಅದೆಲ್ಲ ಕಡಿಮೆ ಮಾಡ್ಕೊಳ್ಳಿ, ಒಂದು ಮಗು ಮಾಡ್ಕೊಳ್ಳಿ, ಆಮೇಲೆ ನೀವೇನು ಬೇಕಾದ್ರೂ ತಿನ್ನಿ. ಅದಕ್ಕೆ ಮುಂಚೆನೇ ಎಲ್ಲ ನೀವು ಆರೋಗ್ಯ ಕೆಡಿಸ್ಕೊಂಡ್ರೆ ಮಗು ಆಗೋದು ಕಷ್ಟ ಆಗುತ್ತೆ. ಮತ್ತು ಹಾಸ್ಪಿಟ್ಲು ಮೆಡಿಷನ್ನು ಅಂತೆಲ್ಲ ತೊಗೋತಾ ಇರಬೇಕು, ಅದು ನಿಮಗೂ ಒಂಥರ ಇರಿಟೇಟ್ ಆದಂಗೆ ಆಗುತ್ತೆ. ಸೊ ಮದುವೆ ಆಗಿದ ತಕ್ಷಣ ಒಂದು ಮಗು ಮಾಡ್ಕೊಂಬಿಡಿ ಅಷ್ಟೇ. ಸೊ ನಿಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮಪ್ಪ ಕೂಡ ಬಂದಿದ್ದರು, ಅಪ್ಪ ಅಮ್ಮ ಕೂಡ ಬಂದಿದ್ದರು. ನಮ್ಮ ಮನೆಗೆ ಪೂಜೆ ಇತ್ತಲ್ಲ, ಆವಾಗ ಅಮ್ಮ ಬಂದಿದ್ದರು, ಅಪ್ಪ ಬರೋಕ್ಕಾಗಿರಲಿಲ್ಲ. ಅಪ್ಪ ಯಾಕೆ ಬರೋಕ್ಕಾಗಿಲ್ಲ ಅಂದರೆ ಅವ್ರಿಗೊಂದು ಚಿಕ್ಕದಾಗಿ ಒಂದು ಆಪ್ರೇಷನ್ ಇತ್ತು. ಸೊ ಅದಕ್ಕೇನು ಎಲ್ಲರೂ ಇರಬೇಕಾಗಿರಲಿಲ್ಲ, ನರ್ಸು ಡಾಕ್ಟರ್ ಇದ್ದರೆ ಸಾಕು. ಒಂದು ಒಂದು ಬೆಳಗ್ಗೆ ಬಂದು ಅಡ್ಮಿಟ್ ಆದರೆ ಮಧ್ಯಾಹ್ನ ಎಲ್ಲ ವಾಪಸ್ ಮನೆಗೆ ಕಳಿಸ್ತೀವಿ ಅಂತೇಳಿದರು. ಅದೊಂದು ಚಿಕ್ಕ ಸರ್ಜರಿ ಅಷ್ಟೇ. ಸೊ ಹಂಗಾಗಿ ನಾವು ಬೇರೆ ಫಸ್ಟೇ ಫಿಕ್ಸ್ ಮಾಡ್ಕೊಂಡಿದ್ವಿ. ಹಂಗಾಗಿ ನಮ್ಮ ಮನೆ ಪೂಜೆ ನೆಕ್ಸ್ಟ್ ಡೇ ಅವರಿಗೆ ಅದು ಸರ್ಜರಿ ಇದ್ದಿದ್ದು. ನಮ್ಮ ಅಕ್ಕ ನಮ್ಮ ಮನೆಗೆ ಬಂದು ಪೂಜೆಯಲ್ಲಿ ಭಾಗವಹಿಸಿ ಹಂಗಿಂದ ಮತ್ತೆ ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಬಿಲ್ಲೆಲ್ಲ ಕಟ್ಟಿ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕಳಿಸಿ ಬಂದಿದ್ಲು. ನಾನು ಹೇಳಿದೆ ಕರ್ಕೊಂಡೇ ಬಾ ಇಲ್ಲಿಗೆ, ಬೆಂಗಳೂರಿಗೆ ಕರ್ಕೊಬಾ, ಆವಾಗ ಇಲ್ಲೇ ಇರ್ತಾರೆ, ಸ್ವಲ್ಪ ರೆಸ್ಟ್ ಸಿಕ್ದಂಗೆ ಆಗುತ್ತೆ, ಅಲ್ಲಿ ಯಾರೂ ಇರಲ್ಲ, ಮತ್ತು ಅಡುಗೆ ಮಾಡ್ಕೋಬೇಕು ಅಂದ್ರೂ ಕೇಳಲಿಲ್ಲ ನಮ್ಮಪ್ಪ. ಇಲ್ಲ ನಾನು ಮನೇಲಿ ಅಲ್ಲೇ ಇರ್ತೀನಿ, ಮತ್ತು ನನಗೆ ಮೂರು ದಿನ ಬಿಟ್ಟು ಬೇರೆ ಬರೋಕ್ಕೆ ಹೇಳಿದ್ದಾರೆ, ನಾನು ತೋರಿಸ್ಕೊಂಡು ಒಟ್ಟಿಗೆ ಬರ್ತೀನಿ ಅಂತ ಹೋದ್ರಂತೆ. ಇವಳು ಹಂಗೆ ವಾಪಸ್ ಬೆಂಗಳೂರಿಗೆ ಬಂದಿದ್ದಾಳೆ. ಆವಾಗ ನಮ್ಮಮ್ಮ ಕೂಡ ಬಂದಿದ್ದರು ಹಬ್ಬಕ್ಕೆ ನಮ್ಮ ಮನೆಗೆ. ಸೊ ಒಂಥರ ಚೆನ್ನಾಗಾಯಿತು ನಮ್ಮ ಮನೆ ಹಬ್ಬ ಕೂಡ. ಇವ್ರ ಮನೆ ಹಬ್ಬನೂ ತುಂಬ ಚೆನ್ನಾಗಾಯಿತು. ಮುಖವಾಡ, ಕೈ, ಅದು ದೇವ್ರದ್ದು ಕೈ ಎಲ್ಲನೂ ಹೊಸ್ದಾಗಿ ತಂದಿದ್ಲು ಈ ಸಲ. ಒಂಥರ ಆ ಮುಖವಾಡ ನೋಡೋಕ್ಕೆ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೆಕ್ಸ್ಟು ನಾನು ಲಕ್ಷ್ಮೀ ಕೂರಿಸ್ಬೇಕಲ್ಲ ದೀಪಾವಳೀಲಿ, ಆಗ ನಾನು ಈ ಥರದ್ದು ತಂದು ಇಟ್ಕೋಬೇಕು. ಯಾಕಂದರೆ ನಾನು ಆ ಮಣ್ ನಾನು ಗೌರಿ ಕೂರ್ಸೋದು ಬೆಳ್ಳಿ ಮುಖವಾಡ, ಲಕ್ಷ್ಮೀ ಕೂರ್ಸೋದು ಬಂದು ಮಣ್ಣಿಂದು ಬರುತ್ತಲ್ಲ, ಸೇಮ್ ಇದೇ ಥರ ಮಾಮೂಲಿ ಯೆಲ್ಲೋ ಕಲರ್ ಬರುತ್ತಲ್ಲ ಫೇಸು, ಆ ಥರದ್ದು. ಸೊ ಅದು ತೊಗೊಂಡು ತುಂಬ ವರ್ಷಗಳೇ ಆಗೋಯಿತು, ಅದು ಸ್ವಲ್ಪ ಇದಾದಂಗಿದೆ. ಸೊ ಹಂಗಾಗಿ ಈ ಥರದ್ದು ತರಿಸೋಣ, ತಗೊಬರೋಣ ಅಂತ. ಇದೇನೋ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ಲು ಅವಳು. ಸೊ ಒಂದು ಸಲ ಮಾರ್ಕೆಟ್ಗೆ ಹೋಗಿ ತಗೊಬರಬೇಕು. ಯಾವಾಗ ಹೋಗೋದು ಗೊತ್ತಿಲ್ಲ, ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಫೋಟೋ ಶೂಟ್ ಅಂತೆ, ಎಲ್ಲರೂ ಫೋಟೋಗಳು ಇಡಿಸ್ಕೊಂಡ್ವಿ. ನಮ್ಮ ಮನೇಲಿ ಏನಾಯಿತು ಅಂದರೆ ಫೋಟೋ ಇಡಿಸ್ಕೊಳಕ್ಕೆ ಆಗಿಲ್ಲ ನಾವು. ಯಾಕೆ ಅಂದರೆ ನಮ್ಮ ಮನೇಲಿ ಪೂಜೆ ಆಗಿದ ತಕ್ಷಣ ನಮ್ಮ ಹಸ್ಬೆಂಡ್ ಆಫೀಸವರೆಲ್ಲ ಬಂದುಬಿಟ್ರು, ಅವ್ರಿಗೆ ಊಟ ಇಡೋದು ಅದೇ ಆಗೋಯ್ತು. ಎಲ್ಲರಿಗೂ ಸೀರೆ ಉಟ್ಕೊಂಡು ಸುಸ್ತಾದಂಗೆ ಆಗಿತ್ತು. ಸೊ ಎಲ್ಲ ಸ್ಯಾರಿ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು. ಮತ್ತೆ ಉಟ್ಕೊಂಡು ತೆಗಿಯೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಬೇಡ ಅಂತ ಇರಲಿ ಬಿಡು, ಎಷ್ಟು ಬಂದಿದೆ ಅಷ್ಟೇ ಸಾಕು ಅಂತ ಸುಮ್ಮನಾದರು. ಸೊ ಇವ್ರ ಮನೆಯಲ್ಲಿ ಅದಕ್ಕೆ ಅದು ಮಿಸ್ ಆಗಬಾರ್ದು ಅಂತ ಫಸ್ಟೇ ಎಲ್ಲರೂ ಸೇರಿ ಫೋಟೋಗಳು ತಕ್ಕೊಂಡ್ವಿ. ಸೊ ನಾವು ಬೇರೆ ತಿಂಡಿ ತಿಂದು ಬಂದಿರಲಿಲ್ಲ, ಒಟ್ಟಿಗೆ ಊಟ ಮಾಡಿದ್ರಾಯ್ತು ಪೂಜೆ ಆದಮೇಲೆ ಅಂತ. ನನ್ನ ಮಗಳಿಗೆ ಹೊಟ್ಟೆ ಹಸುವಾಗಿ ಕೈಕಾಲೆಲ್ಲ ನಡುಗ್ತಾಯಿದೆ ಮಮ್ಮಿ ಅಂತ ವಿಡಿಯೋ ಮಾಡ್ಕೊಂಡು ಹೇಳಿದಾಳೆ. ಸೊ ಈಗ ಫೋಟೋ ಎಲ್ಲ ತೆಗ್ದಾಗಿದ ತಕ್ಷಣ ದೇವ್ರಿಗೆ ಎಡೆ ಮಾಡಿಬಿಟ್ಟು ಎಲ್ಲರಿಗೂ ಊಟಕ್ಕೆ ಇಡೋದಷ್ಟೇ.
ನಮ್ಮಮ್ಮ ಆರಾಮಾಗಿ ಕೂತವ್ರೆ ಗಾಯ್ಸ್. ನಮ್ಮ ದೊಡ್ಡಮ್ಮ ಫೋಟೋ ತೆಗಿತವ್ರೆ.
ನಾಲ್ಕು ಮದ್ವೆ ಆದಳ್ ನಿನ್ ಮಗಳು ಅಂತ. ಮದ್ವೆ ಇದೆಯಲ್ಲ, ಪರವಾಗಿಲ್ಲ, ಕಾಣಲ್ಲ.
ನಾನು ನಿಂತ್ಕೊಂತೀನಿ.
ಕಾಣಿಸುತ್ತೆ, ನಾನೇ ಬಗ್ತೇನೆ.
ಆ ಎಲ್ಲ ಇಲ್ಲಿ ನೋಡ್ರಿ. ಆಗ ಚೆನ್ನಾಗ್ ಕಾಣಲ್ಲ ನೀನು.
ಚೆನ್ನಾಗ್ ಕಾಣಿಸ್ತೀಯ ನಿಂತ್ಕೊ.
ತೇಜು ನೀ
ತೇಜ ಹತ್ಲಾಗ ಹೋಗಪ್ಪ, ಇತ್ಲಾಗ ಬಾ ನೀನು.
ನಮ್ಮ ದೊಡ್ಡಮ್ಮ ಅಮ್ಮ ಬರ್ತವ್ರೆ, ನಮ್ಮ ಭಾವ ತೆಗಿತಾರೆ.
ಎಲ್ಲ ಹೆಂಗೆ ಕವರ್ ಆಗುತ್ತೆ?
ನಾನು ಹಿಂಗೆ ಕೂತಿದ್ದೀನಿ
ಇರುತ್ತೆ ಅದರಲ್ಲಿ.
ಗಾಯ್ಸ್. ಈ ಕೈಯಿಂದ ಈ ಕಾಲ್ ತಕ ಇಲ್ಲಿ ಹೂವ ಬಿತ್ತು,
ಕಾಲ್ ತಕ್ಕಲ್ಲ ಕಣೆ, ಹೂವ
ಕಾಲ್ ಮೇಲೆ ಹೂವ ಬಿತ್ತು.
ತೆಗಿಯ ಆಯ್ತು,
ಬಿತ್ತು ಅಂತ ಹೇಳಿ ಸಾಕು.
ಹಾ, ವರ ಕೊಡ್ತು ದೇವ್ರು.
ನಿಂತ್ಕೋ ಸಂಜು. ಬಾರೆ ರೂಪ.
ನಮ್ಮ ನಮ್ಮ ಅಕ್ಕ ಕಿರುಚ್ಕೊಂಡು
ಹೊರ ಕೊಡ್ಬೇಕಾದ್ರೆ ಇವಳು ಆಫ್ ಮಾಡ್ಬಿಟ್ಟಿದ್ಲು. ಫೋಟೋದಲ್ಲಿ ಬಂದಿರ್ಬೇಕು ಅವಳು.
ನನಗೇನ್ ಕನ್ಸ ಬಿದ್ದಿರುತ್ತೆ ಅದು ಕೊಡುತ್ತೆ ಅಂತ.
ನಂಗೆ ಗೊತ್ತಿಲ್ಲ ಫೋಟೋದಲ್ಲಿ ಬಂತ ಇಲ್ವಾ.
ಎಲ್ಲರೂ ನಿಂತವ್ರೆ.
ಬಾಮಲ್ಲ ಬಾಮ.
ತೆಗಿಯ ಈಗ ಇನ್ನೊಂದು.
ಶೀರೋ ನಾನು ಬರ್ತೀನಿ ಫೋಟೋಗೆ ಅಂತ ಇವ್ರ ಫೋಟೋ ಇಡ್ಸ್ಕೋಬೇಕಾದ್ರೆ ಬಂತು.
ಅದು ಹಂಗೆ ಮಯೂರಿದೈತೆ.
ಈಗ ಅಲ್ಲಿ ಬಾರಮನೆ ಬಾರಮನೆ ಅಂತ ಅಕ್ಕ ಹಿಡ್ಕೊಂಡ್ರು.
ಇಳ್ಸದು ಎಲ್ಲ ಓದಿ
ಗೊತ್ತಾಗ್ಬಿಡುತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ.
ತೆಗಿಯ.
ಬರೀ ಫೋಟೋ ಶೂಟ್ ನಡೀತೈತೆ. ಫೋಟೋ ಶೂಟ್ ಆದ್ಮೇಲೆ ಮಾಡ್ತೀನಿ ವಿಡಿಯೋನ.
ಬಾರೆ ಬಾರೆ.
ನಮ್ಮ ಶೀರೋ ಹೆಂಗಿದ್ದಾಳೆ ನೋಡಿ ಗೈಸ್. ನಮ್ಮ ಶೀರೋ ನಮ್ಮ ಶೀರೋ ಹೆಂಗಿದ್ದಾಳೆ
ಹೋಗ್ತಾನೆ ಸಂಡೆ ಅಂತ.
ಇಲ್ಲ, ಅದೇ ನಮ್ಮ ನಮ್ಮ ಅಪ್ಪ ಮಾಡುತ್ತಲ್ಲ ಹಿಂಗೆ, ಹಂಗ್ ನಮ್ಮ ಮನೇನು ಮಾಡ್ತಾ
ನೋಡಿ. ಶೀರೋ ಸೆಕೆಂಡ್. ಶೀರೋ ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ನನಗೆ ಹಂಗ್ ಮಾಡ್ಕೊಂಡ್ರಾಗಲ್ಲ, ಹಿಂಗೆ ಅನ್ಕೊಂಡ್ಬಿಡ್ಬೇಕು ಜೋರಾಗಿ.
ಹಾ ಮಾಡ್ತು ನೋಡಿ ಗೈಸ್, ಹಾಯ್ ಅಂತ ಹಾಯ್ ಮಾಡ್ತು ನೋಡಿ ಗೈಸ್. ನಮ್ಮ ಶೀರೋ ನೋಡಿ ಗೈಸ್, ಸ್ಟ್ಯಾಚು ತರ
ಗೈಸ್, ನಮ್ಮ ಅಪ್ಪ ಅಮ್ಮಂದು ಫೋಟೋ ಶೂಟ್ ನಡೆಸ್ತಾ ಇದೀವಿ, ಯಾವ ತರ ನಿಂತಿದ್ದಾರೆ ಅಂತ.
ಸ್ಟ್ಯಾಚು ತರ ನಿಂತು ಬಿಟ್ಟವ್ರೆ.
ಹ್ಮ್ ಈಗ ಇನ್ನೊಂದು ಪೊಸಿಷನ್ ಚೇಂಜ್.
ಸಾಕು ಸಾಕು.
ಪೊಸಿಷನ್ ಅಲ್ಲ,
ನಿಂತ್ಕೊ ಒಂದ್ ಎರಡ್ ನಿಮಿಷ, ಏನಾಗಲ್ಲ, ಹಿಂಗ್ ನಿಂತ್ಕೊಳ. ನೀನ್ ಹಿಂಗ್ ನಿಂತ್ಕೊ, ಹಿಂಗ್ ಹಿಡ್ಕೊ. ಆ ಕಡೆ ಕೈ ಹಿಂಗ್ ಹಿಡ್ಕೊ.
ಮುಂದಕ್ಕೆ ಬರಮ್ಮ ಒಂದೆರಡು.
Position change.
ಹ್ಮ್, ಈಗ ನೆಕ್ಸ್ಟ್ ಸಾಕ.
ಸೊ ಹಾಗೆ ನಮ್ಮ ಅಪ್ಪ ಅಮ್ಮಂದು ಫೋಟೋ ಕೂಡ ಒಂದು ಈ ಥರದ್ದೆಲ್ಲ ಅವರೆಲ್ಲ ತೆಗೆಸ್ಕೊಂಡೇ ಇಲ್ಲ. ಈಗಿನವರಷ್ಟೇ ಅದೆಲ್ಲ ಆಸೆ ಪಟ್ಟು ತೆಗೆಸ್ಕೋತಾರೆ. ಅವ್ರದ್ದು ಏನೂ ಇಲ್ಲ, ಒಂದು ಜೋಡಿ ಫೋಟೋನೂ ಅವರು ಅಷ್ಟಾಗಿ ತೆಗೆಸ್ಕೊಂಡಿರಲಿಲ್ಲ. ಅದಕ್ಕೆ ನಾವು ರೇಗಿಸ್ತಾ ನಿಲ್ಲಿಸಿ ತೆಗೆಸ್ತಾ ಇದ್ವಿ. ಬೇಡ ಬೇಡ ಅಂತಿದ್ರು ನಮ್ಮಪ್ಪ, ಆದರೂ ನಾವು ರೇಗಿಸ್ತಾ ತೆಗೆಸ್ತಾ ಇದ್ವಿ. ಸೊ ಎಷ್ಟು ಚೆನ್ನಾಗಿರುತ್ತಲ್ಲ ಈಗ ಅಪ್ಪ ಅಮ್ಮ ಅತ್ತೆ ಮಾವ ಯಾರಾದರೂ ಆಗಿರಲಿ, ವಯಸ್ಸಾಗಿರೋರ್ಗೆ ಈ ಥರದ್ದು ಒಂದು ಫೋಟೋ ಶೂಟು ಈ ಥರ ಏನೋ ಒಂದು ಒಂದು ಖುಷಿ ಇರುತ್ತೆ. ನನಗಂತೂ ಅದೆಲ್ಲ ತುಂಬ ಇಷ್ಟ. ಈ ಜಾಯಿಂಟ್ ಫ್ಯಾಮಿಲಿಲಿ ಇರೋದು, ಈ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ನಂಗೆ ತುಂಬಾ ಇಷ್ಟ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿದೆ ಏನು ಅಂತ ಹೇಳ್ಬಿಟ್ಟು, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.